ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮಾಡುವ ರೆಸಿಪಿ ಉಪ್ಪಿನ ಸೋಳೆಯ ಉಪ್ಕರಿ. ಇದು ಗಂಜಿ ಊಟಕ್ಕೆಲ್ಲ ಒಳ್ಳೆ ಆಗುತ್ತೆ. ಉಪ್ಪಿನ ಸೋಳೆಯನ್ನ 4 ಗಂಟೆ ನೀರಲ್ಲಿ ನೆನೆಸಿಟ್ಟಿದ್ದೇನೆ. ನೆನೆಸಿ ಆದ ಮೇಲೆ 2-3 ಸಲ ನಾನು ತೊಳೆದಿಟ್ಟೇನೆ. ಇದು ಉಪ್ಪಿನ ಅಂಶ ಎಲ್ಲ ಹೋಗ್ಬೇಕು. ಸಣ್ಣದಾಗಿ ಕಟ್ ಮಾಡಿ ಇಟ್ಟಿದ್ದೇನೆ. ಮತ್ತೆ ನಾನು ಇದನ್ನು ಕುಕ್ಕರಿನಲ್ಲಿ ಬೇಯಿಸ್ಲಿಕ್ಕೆ ಇಟ್ಟಿದ್ದೇನೆ ನೋಡಿ. ಕಾವಲಿಯಲ್ಲಿ ನಾನು ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಉದ್ದಿನ ಬೇಳೆ, ಕರಿಬೇವು ನನ್ನ ಹತ್ರ ಇರ್ಲಿಲ್ಲ, ಕರಿಬೇವು ಹಾಕಬೇಕು, ಊರಮೆಣಸು ಹಾಕಿ ಫ್ರೈ ಮಾಡಿ ಇಟ್ಟಿದ್ದೇನೆ. ನಾನು ಕುಕ್ಕರಲ್ಲಿ ಒಂದು ವಿಸಿಲ್ ತೆಗೆದು ನಾನು ಉಪ್ಪಿನ ಸೋಳೆಯನ್ನ ಬೇಯಿಸಿದ್ದೇನೆ. ನಾನೀಗ ಕಾವಲಿಗೆ ಹಾಕ್ತಾ ಇದ್ದೇನೆ. ನೀರಿನ ಅಂಶ ಇರಬಾರ್ದು. ಹಳದಿ ಹುಡಿ ಹಾಕಿದ್ದೇನೆ. ಅದಕ್ಕೆ ಅರ್ಧ ತೆಂಗಿನ ಕಾಯನ್ನ ತುರಿದು ಅದಕ್ಕೆ ಹಾಕಿದ್ದೇನೆ. ಬೇಯ್ದಿದೆ. ಬೇಕಾದ್ರೆ ಸ್ವಲ್ಪ ಸಕ್ಕರೆ ಸಹ ಹಾಕ್ಬೋದು, ನಾನು ಹಾಕ್ಲಿಲ್ಲ. ಇದು ಗಂಜಿ ಊಟಕ್ಕೆ ದಾಳಿತೋವೆ ಮಾಡಿದ್ರೆ ಅನ್ನದ ಊಟಕ್ಕೆ ಸಹ ಆಗ್ತದೆ.